ಸ್ನೇಹಿತರೆ, Tadbhavaಕ್ಕೆ ಸ್ವಾಗತ ಸುಸ್ವಾಗತ. ರಾಜ್ಯದಲ್ಲಿ ಹಲ್ಚಲ್ ಎಬ್ಬಿಸಿದ್ದ honeytrap ಪ್ರಕರಣಕ್ಕೆ ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. honeytrap ವಿಚಾರಕ್ಕೆ ಸಂಬಂಧಿಸಿದಂತೆ ಇಂದು ಸಚಿವ ರಾಜಣ್ಣ ಪುತ್ರ ರಾಜೇಂದ್ರ ರಾಜಣ್ಣ ಡಿಜಿಪಿಗೆ ದೂರು ನೀಡಿದ್ದಾರೆ. ಯಾರ ಹೆಸರನ್ನ ಉಲ್ಲೇಖಿಸದೆ ದೂರು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ honeytrapಗೆ ಬಂದವರು ನಮ್ಮನ್ನ ಹತ್ಯೆಗೆ ಯತ್ನಿಸಿದ್ರು ಅಂತ MLC Rajendra Rajanna ಹೊಸ ಬಾಂಬ್ ಒಂದನ್ನು ಸಿಡಿಸಿದ್ದಾರೆ. ಹಾಗಾದ್ರೆ ಏನಿದು honeytrap ಪ್ರಕರಣ ಅನ್ನೋದರ ಕುರಿತು ಒಂದಿಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ರಾಜ್ಯ ರಾಜಕಾರಣದಲ್ಲಿ honeytrap ವಿಚಾರ ಬಿರುಗಾಳಿಯನ್ನೇ ಸೃಷ್ಟಿಸಿದೆ. ಇದರ ನಡುವೆ ಸಚಿವ kn rajanna ಪುತ್ರ MLC Rajendra ಹೊಸ ಬಾಂಬ್ ಒಂದನ್ನು ಸಿಡಿಸಿದ್ದಾರೆ. ಬೆಂಗಳೂರಿನ ಡಿಜಿ ಕಚೇರಿಗೆ ಭೇಟಿ ನೀಡಿದ್ದ MLC Rajendra Rajanna honeytrap ವಿಚಾರವಾಗಿ ಇಂದು ದೂರು ಕೊಟ್ಟಿದ್ದಾರೆ. ಆದರೆ ಇಲ್ಲೇ ನೋಡಿ ಒಂದು ಬಿಗ್ ಟ್ವಿಸ್ಟ್ ಇರೋದು. ಬೆಂಗಳೂರಿನ ಡಿಜಿ ಕಚೇರಿಗೆ ಭೇಟಿ ನೀಡಿದ್ದ ರಾಜೇಂದ್ರ ರಾಜಣ್ಣ, ನಾನು honeytrap ಯತ್ನದ ಬಗ್ಗೆ ದೂರು ಕೊಡಲು ಬಂದಿಲ್ಲ, ನನ್ನ ಕೊಲೆಗೆ ಸುಪಾರಿ ಕೊಟ್ಟಿದ್ದಾರೆ, ಈ ಬಗ್ಗೆ ಡಿಜಿ ಅವರಿಗೆ ದೂರು ನೀಡಲು ಬಂದಿದ್ದೇನೆ ಅಂತ MLC Rajendra Rajanna ಹೊಸ ಆರೋಪವೊಂದನ್ನು ಮಾಡಿದ್ದಾರೆ. ಎಸ್, ಕಳೆದ ನವೆಂಬರ್ 16ರಂದು ನನ್ನ ಮಗಳ ಹುಟ್ಟುಹಬ್ಬ ಇತ್ತು. ಅವತ್ತು ಶಾಮಿಯಾನ ಹಾಕಿಸಲಾಗಿತ್ತು. ಶಾಮಿಯಾನ ಹಾಕುವ ರೀತಿಯಲ್ಲಿ ಇಬ್ಬರು ಬಂದು ನನಗೆ ಕೊಲೆಗೆ ಯತ್ನಿಸಿದ್ದಾರೆ. ಕಳೆದ ಜನವರಿಯಲ್ಲಿ ನನ್ನ ಆಪ್ತರ ಮೂಲಕ ನನಗೊಂದು ಆಡಿಯೋ ಬರುತ್ತೆ, ಅದರಲ್ಲಿ ಭರತ್ ಸೋಮ ಎಂಬುವರು ಇಬ್ಬರು ಮಾತನಾಡ್ಕೊಂಡಿದ್ದಾರೆ, ಅವಾಗ ನನ್ನ ಕೊಲೆಗೆ ಸುಪಾರಿ ಕೊಟ್ಟಿದ್ದಾರೆ ಎಂದು ಗೊತ್ತಾಗ್ತತೆ ಅಂತೇಳಿ ಹೇಳಿದ್ದಾರೆ. ಡಿಜಿ ಅವರು ದೂರು ಪಡೆದ ಬಳಿಕ ಇದು ತುಮಕೂರಿನಲ್ಲಿ ನಡೆದ ಘಟನೆಯಾಗಿರೋದ್ರಿಂದ ಇದನ್ನ ತುಮಕೂರು ಎಸ್ಪಿಗೆ ರವಾನಿಸ್ತೇವೆ, ನೀವು ಎಸ್ಪಿ ಬಳಿ ಹೋಗಿ ದೂರು ನೀಡಲು ತಿಳಿಸಿದ್ದಾರಂತೆ. ಹಾಗಾಗಿ ನಾಳೆ MLC Rajendra ಅವರು ತುಮಕೂರಿನ ಎಸ್ಪಿಗೆ ದೂರು ನೀಡುವುದಾಗಿ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಸಚಿವ ರಾಜಣ್ಣನಿಗೆ honeytrap ಯತ್ನ ಪ್ರಕರಣವನ್ನ ಸಿಐಡಿ ತನಿಖೆ ನಡೆಸಲಾಗ್ತಾ ಇದೆ. ಇಂದು ಬೆಳಗ್ಗೆ ಬೆಂಗಳೂರಿನ ಸರ್ಕಾರಿ ನಿವಾಸಕ್ಕೆ ಅಧಿಕಾರಿಗಳು ಎಂಟ್ರಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ಸದ್ಯ ರಾಜಣ್ಣ ಜೊತೆಗೆ ರಾಜಣ್ಣ ಪುತ್ರ ಸಹ ದೂರು ಕೊಟ್ಟಿದ್ದು, ಈ ಪ್ರಕರಣದ ಹಿಂದೆ ಯಾರಿದ್ದಾರೆ ಅನ್ನೋದು ಪೊಲೀಸ್ ತನಿಖೆಯಿಂದ ಹೊರಬರಬೇಕಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ honeytrap case ಬಗ್ಗೆ ಒಂದಿಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.